ಈಗ ತಿಂಡಿಗಳು ಹಿಂದೆ ಎಂತೆಲ್ಲ ತಿಂತಿದ್ದಿದ್ದು ನಾವು ಅಂದ್ರೆ ಆದಿಮಾನವರ ಕಾಲದಲ್ಲಿ ತಿಂತಿದ್ದಲ್ಲ ಅದೆಲ್ಲ. ನಿಜವಾಗಿ ನಮ್ಮ ಸ್ವಲ್ಪ ಸೀನಿಯರ್ಸ್ ಎಲ್ಲ ತಿಂತಿದ್ದದ್ದು. ಬಟ್ ಇದು ಎಂತ ಐತಂದ್ರೆ ಇವತ್ತು ಬಕೆಟಾಗೆಲ್ಲ ತಂದಿಟ್ಟದ್ದು ಹೋರಿಗೆ ಅರ್ಥ ಕೊಡು ತಂದಿಟ್ಟಂಗೆ ಆಯ್ತು. ಮಕ್ಕಳಿಲ್ಲ ಇಲ್ಲ. ಮಕ್ಕಳನ್ನ ಯಾಕೆ ಬಿಟ್ಟು ಬಂದ್ರಿ? ಅವ್ರು ಹೇಳಿದ್ರು ಕರೆಕ್ಟ್ ಅದು. ಯಾಕಂದ್ರೆ ಮಕ್ಕಳು ಬೇಕು. ಮಕ್ಕಳಿಗೆ ವಿಷಯ ಗೊತ್ತಾಗೋದು ಹೆಂಗೆ? ಮುಂಚಿನ ಕಾರ್ಯಕ್ರಮ ಮಕ್ಕಳು ಬಂದು ಕೂಕಂತಿದ್ದು, ಒಂದೇ ಹೇಳಲ್ಲ, ನಾಲ್ಕೈದು ಗಡ ಗುಂಡ ಬಾ ಸೀತ ಜಲ್ಲ ಜಲ್ಲ ಎಲ್ಲ ಇಲ್ಲಿ ಬನ್ನಿ ಕೂಕಣ ಪ್ಯಾ ಕೋ ಕ್ಯಾ ಅಂತಿದ್ದು ಮಕ್ಕಳ. ಈಗ ಅದೊಂದು ಇದೊಂದು ಎರಡೇ, ಒಂದು ಮೊಬೈಲ್ ಕಾಣ್ತಾ ಇರುತ್ತೆ, ಮತ್ತೊಂದು ಟಿವಿ ಕಾಣ್ತಾ ಇರುತ್ತೆ, ಇದ್ರ ಒಂದು ಸ್ವಲ್ಪ ದೊಡ್ಡದು ಮೊಬೈಲ್ ಲ್ಯಾಪ್ಟಾಪ್ ಹಿಡ್ಕ ಇರುತ್ತೆ. ಇದು ದೊಡ್ಡ ಸಮಸ್ಯೆ.
ಅಕ್ಕಿ ಗುತ್ತಿಗೆ ತಕೊಂಡು ಬೇಸಾಯ ಮಾಡೋಕ್ ಆಗ್ತಾನ? ಈಗ ನಿನ್ನ ಕಂಡ್ರೆ ಗಾಳಿ ಹಾಕ್ರೆ ಪುರ್ರ ಅಂತೇಳಿ ಹಾರಿ ಹೊಪ್ಪಂಗಿದ್ದೆ. ನೀನ್ ಅವನ್ ಹೊಡುದ? ಅವ ಪತ್ತಿ ಕುಡಿದೆ ಪಾವಣಿ ಮಾಡ್ತಾ, ಬರೀ ಸೋಂಬೇರಿ, ಬಾಲು ನೆಗು ಕೆಡಿಯ, ಸಗಣಿ ಹಾಕು ಕೆಡಿಯ, ಅಂಬ ಜಾತಿಯನವ. ಅವನನ್ನ ನಂಬ್ಕಂಡ್ರೆ ಕುಪ್ಳನ್ ನಂಬ್ಕೊಂಡ ಕೊಳಕಿ ನೆಟ್ಟಂಗೆ ಸೈ. ಅಲ್ಲ ಮಾರ, ನೀನ್ ಅವನಿಗೆ ಎಂತದೇ ಹೇಳ, ಎಂತದೇ ಮಾಡ, ಕೋಣನ್ ಮುಂದೆ ವೀಣಿ ಬಾರಿಸ್ದಂಗೆ. ಊರ್ ಸುಟ್ಟು ರಂಗ್ ಪೂಜೆ ಮಾಡು ಬುದ್ಧಿ, ಉದ್ಯೋಗ ಇಲ್ದೆ ಉದ್ದ ವಾಂತಾವ ಅವ ಕಣ. ಎಂತ ಮಾಡಕ್ಕೂ ಸಯ್ಯವ, ಸ್ವಲ್ಪ ಜಾಗೃತಿ ಮಾಡ್ಕೋ.
ಅಲ್ಲ ಮಾರಾಯ, ನಂಗೆ ಜಾಗೃತಿ ಐಕಂಬುದ? ನಂಗೇನು ಕಾಳನ್ ಹಂಗಿಲ್ಲ, ಬೋಳನ್ ಹೆದರಿಕೆ ಇಲ್ಲ. ನಂಗೆ ಯಾವ್ದು don't care. ಬಡವನ ಸಿಟ್ಟು ಬೈಲಿ ಕೇಳಂತ ಎಣಿಸ್ಕೊಂಡಿದ್ದ ಅವ. ಹೇಳ್ದಂಗ್ ಕೇಳೋಕೆ ಮೊದಲಿನ ಕಾಲು ಅಲ್ಲ, ಒಂಡರು ಕಮಲವೂ ಅಲ್ಲ. ಒಂದ್ ಕಣ್ಣಿಗೆ ಬೆಣ್ಣಿ, ಒಂದ್ ಕಣ್ಣಿಗೆ ಸುಣ್ಣ ಹೈಕಂಡ ನಂಗ್ ಮೋಸ ಮಾಡ್ದ. ಮಾವನಿಗೆ ಅಳಿ ಹುಟ್ರಿ ಕೇಡು, ಗೆದ್ದಿಗೆ ನಳಿ ಹುಟ್ರಿ ಕೇಡು. ಅವ ಇದ್ನಲ್ಲ, ನಮ್ಮೂರ್ಗೊಂದ್ ದೊಡ್ಡ ನಳಿ ಇದ್ದಂಗೆ. ಅವನ್ ನಾ ಹಿಡಿತೀಲ್ಯ? ಹೊಳೆ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆ ಬೇಕನ? ಆ ಆರು ಎತ್ತೊಳಗೆ ಮೂರ್ ಎತ್ತಳು ಇರದಂಗೆ ಹೇಳಿಕೊಡ್ಕನ? ಸಿಕ್ಲಿ ಸಿಕ್ಲಿ ಸಣ್ಣ ಬೆನ್ನೇರಿ ಕೊಡ್ತಿ ಕಾಣು.
ಈಗ ಅಲ್ಲ ಮಾರಾಯ, ಬಡಿತಿ ಬಡಿತಿ ಅಂತೇಳಿ ಉಣಕಿದ್ರೆ ಮತ್ತೆ ಬಾಳಲ್ಲಿ ಹರ್ಕೊಂಬೇಡ. ಈ ಮೋಸ ಮಾಡು ಬುದ್ಧಿ ಅವನಿಗೆ ಸಣ್ಣ ಕಿಪ್ಪತ್ತಿಂಗೆ ಇತ್ತಾನ, ಆಮೇಲೆ ಕಾಣ್ತಿತ್ತಾನ? ಅವನ್ ಬುದ್ಧಿ ಅಂತ ಗೊಯ್ತಾ? ಮಗ ಸತ್ರು ಅಡ್ಡಿಲ್ಲ, ಸೊಸಿ ಮುಂಡಿ ಆಯ್ತಂದೇಳಿ ಹಾರೈಸೋನವ. ಅವಂದ ರೀತಿ ನೀತಿ ಎಲ್ಲ ನಿಂಗ್ ಗೊತ್ತಾತಿಲ್ಲ. ಅವನ್ ಜನ್ಮವೇ ಹಾಗೆ. ನೀ ಹೊಡೆದ್ರೆ ಹುಲಿ ಬಂದು ಹುಂಡೆಚ್ಚಾರ ಪಟ್ಟು ಬರ್ಕೋ ಅಂತಿರೋ ಹಾಗೆ ಹೇಳೋ ಜಾತಿ ಅವ. ಈಗ ಹಿಂದಿಂದ ಆನೆ ಹೊರ ಅಡ್ಡಿಲ್ಲ, ಮುಂದಿಂದ ನುಸಿ ಹೊಪ್ಪಕ್ಕಾಗ. ಈಗ ನೀನು ಹಂಗೆ ಆನೆಗೆ ಎರು ಮದ್ದು ಮಾರಾಯ, ಒಟ್ಟಿಗೆ ಹಾವು ಸಾಯೋಕಾಗ, ಕೋಲ್ ಮುರುಕಾಗ. ಈಗ ನಾವು ಕಾನೂನೆಲ್ಲ ಮೀರಿ ಹೋಪಕ್ಕಾಗ.
ಈಗ ಒಂದು ಮಾತು ನೆನ್ಪಿಕೋ ನೆನ್ಪಿಕೋ, ಕಂಡರ ಸಾಲ ಕೊಟ್ರ ಅಂತೇಳಿ ಇಂಥ ಲಂಡ ಮಕ್ಕಳಿಗೆಲ್ಲ ಸಾಲ ಕೊಡೋಕಾಗ ಗೊತ್ತಾಯ್ತಾ? ಹೊಡುವುದು ಗಿಡುವುದೆಲ್ಲ ಬೇಡ ಮರೆಯ, ಎಲ್ಲ ನಾ ವ್ಯವಸ್ಥೆ ಮಾಡ್ತೀನಿ. ಈಗ ಈ ಮಾತೆಲ್ಲ ದಂಡಿಗೆ ಹಾಕ. ನಿನ್ನ ಹತ್ರ ಮಾತಾಡಿ ಮಾತಾಡಿ ನನ್ ಗಂಟ್ಲೆಲ್ಲ ಒಣಗು ಶುರುವಾಯ್ತು. ಸೂಜಿ ಕಣಗಿದ್ದು ಗಂಟ್ಲಾರು ಆನಿ ಕಣ್ಣಗಿದ್ದು ಹೊಟ್ಟಿ ನಂದು ಉಂಡದ್ದು ಒಂಚೂರು ಜಾಸ್ತಿ ಆಯ್ತು ಮಾರ. ಒಂದ್ ಲೋಟ ಮಜ್ಜಿಗೆ ಕುಡ್ಕೊಂಡು ಬೇಗ ವಾಪಲ್ದ.
ಅಲ್ಲ ಮಾರಾಯ, ತಿಂಗಳು ಮನೆಗೆ ತಂಗ್ಳು ಉಣ್ಣು ಬಂದಂಗೆ ಬಂದಿದೆ, ಆದ್ರೂ ನಿಂಗಿಲ್ಲ ಹೇಳುಕಾತ. ಬಾ, ಇಬ್ರು ಸೇರಿ ಕೊಡುವ. ಧನ್ಯವಾದ.
ನಮಸ್ತೆ.
ಕುಂದಾಪುರ ಕುಂದಾಪುರ ಕನ್ನಡ ಗಾಗಿ ಗೇಮ್ರೊಳಗೆ ನಿರೂಪಣೆ ಮಾಡೋಕೆ ನೆನಪಾಯ್ತು ನಂಗೆ. ಅಷ್ಟು ಚಂದ ಇತ್ತು. ನರೇಂದ್ರ ಮಾಸ್ಟರ್ ಮಾತಾಡ್ರಂತ ಹೇಳಿದ್ರೆ ಕೇಂಕೆ ಕೂಕಣಕ. ಗುರು ತತ್ವ ಪ್ರಚಾರ ಪ್ರಶಾ- ಪ್ರಚ- ಪ್ರಚಾರ ನಿರ್ದೇಶಕರಾದಂತಹ ಶ್ರೀ ಮೋಹನ್ ಮಾಡೂರು ಇವರು ಕೇಂದ್ರ ಸಮಿತಿಯ ಆಶ್ರಯದಲ್ಲಿ ಆಗಸ್ಟ್ ಇಪ್ಪತ್ನಾಲ್ಕರಂದು ಕುದ್ರೋಳಿ ಶ್ರೀ ಗೋಕರ್ಣನಾಥೇಶ್ವರ ಕ್ಷೇತ್ರದಲ್ಲಿ ನಡೆಯುವಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪುಸ್ತಕ ನಮ್ಮ ಮುಂದೆ ವೇದಿಕೆಯಲ್ಲಿ ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರುಭ್ಯೋ ನಮಃ. ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಗೌರವಾನ್ವಿತ ಅಧ್ಯಕ್ಷರೇ, ಹಾಗೆ ಎಲ್ಲ ಸೇರಿರುವಂತಹ ಗಣ್ಯರೇ, ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂತಹ ಯುವವಾಹಿನಿ ಬಂಧುಗಳೇ ಹಾಗೂ ಎಲ್ಲ ಸಮಾಜ ಬಾಂಧವರೇ.